ಪ್ರಸಾದಕ್ಕೆ ಬನ್ನಿಯಪ್ಪ. ನೋಡಿ, ಒಂದೊಂದ್ಸರಿ ಮನಸ್ಫೂರ್ತಿ ಏನೋ ಒಂದು ಹೇಳ್ತೀನಿ ನೋಡಿ. ಸಾಕಷ್ಟು ಜನ ದೇವಸ್ಥಾನ ಪಾಯ ಹೆಣ್ಮಕ್ಳು ಗಂಡ್ಮಕ್ಳು ಸೇರಿ ಪಾಯದಿಂದ ಕಲ್ಲಾಕಿದ್ರಿಂದ ಪಾಯ ತೆಗೆದ ಎಲ್ಲ ಎಲ್ಲಾ ಜಾತಿ ಎಲ್ಲ ಧರ್ಮ ಎಲ್ಲ ಹೆಣ್ಮಕ್ಳು ಗಂಡ್ಮಕ್ಳು ಸೇರಿ ಆ ದೇವಸ್ಥಾನ ಪಾಯ ತೆಗೆದಾರೆ. ಗೊತ್ತಿರುತ್ತೆ ನಿಮ್ಗೆಲ್ಲ. ಸಾಕಷ್ಟು ಜನ ಉದ್ಧಾರ ಇದ್ದಾರೆ, ಎಲ್ಲರೂ ಅಲ್ಲ. ಮತ್ತೆ ಎಲ್ಲರಿಗೂ ಒಳ್ಳೇದಾಗಲ್ಲ, ಬಂದರೆ ಯಾರು ಕೆಟ್ಟಿಲ್ಲ. ಸಾಕಷ್ಟು ಜನ ಆಗ್ತಾರೆ, ನಂಬಿದಾರ ಪಾಲಿಗೆ ಅಕ್ಷಯ ಪಾತ್ರೆ ಅಂತ. ಇವತ್ತು ನೋಡ್ತೀರಿ ಒಳಗಡೆ ಪುಣ್ಯಾತ್ಮರುಗಳು ಯಾರು ಅಂತ ಹೆಸಳಕ್ಕಾಗಲ್ಲ ಇಂಥವ್ರು ಅಂತ ಅಲ್ವಾ? ಹೆಣ್ಮಕ್ಳು ತೆಗಿತೀವಿ ಅಂದ್ರೆ ನಿಮ್ಗೆ ಬಿಡಲಿಲ್ಲ, ನಾನು ನೆಕ್ಸ್ಟ್ ಬಿಡ್ತೀನಿ ನಿಮಗೆ. ಅಥವಾ ಇವತ್ತು ಯಾರ್ಯಾರಲ್ಲಿ ಪಾಯಕ್ಕೊಳಗೆ ಒಂದೊಂದು ಒಂದೊಂದು ಇಡೀ ಮಣ್ಣು ಯಾರು ತೆಗೆದ್ರಿ ಪುಣ್ಯಾತ್ಮರು, ಮತ್ತೆ ಯಾರು ನಮ್ಮ ದೇವಸ್ಥಾನ ಒಳಗೆ ಕಾಣಿಕೆ ಡಬ್ಬಿ ದುಡ್ಡು ಹಾಕಿದಿರಿ ಇವತ್ತು, ಯಾರು ಸೀರೆ ತಂದು ಕೊಟ್ಟಿರಿ, ಬೆಲ್ಲದ ಅಕ್ಕಿ ತಂದು ಕೊಟ್ಟಿರಿ, ಬೆಲ್ಲ ತಂದು ಕೊಟ್ಟಿರಿ, ದಯವಿಟ್ಟು ನಿಮ್ಗೆಲ್ಲ ನಮ್ಮ ದುರ್ಗಾ ವತಿಯಿಂದ ಮತ್ತೆ ಕಣ್ಣಿ ಕಾಣ್ದಾನೆ ನೋಡ ತಾಯಿ ಕಸ ಎತ್ತಾಳಲ್ಲ ಒಬ್ಳು ತಂಗಿ ಅಲ್ವಾ? ಮತ್ತೆ ತೆರೆ ಹಿಂದ್ಗಡೆ ದೇವಸ್ಥಾನಕ್ಕಾಗಲಿ ಮತ್ತೆ ಪಬ್ಲಿಕ್ ಸರ್ವೆಂಟ್ ಅಲ್ಲಿ ಯಾರು ತೆರೆ ಹಿಂದ್ಗಡೆ ಸಾವಿರಾರು ಜನ ಕೋಟ್ಯಾಂತರ ಜನ ಸೇವೆ ಮಾಡ್ತಕ್ಕಂಥ ಇದ್ದಾರೆ. ಅವರೆಲ್ಲರಿಗೂ ಸೇರಿ ಇವತ್ತು ದೇಶ ಕಾಯಕ್ಕೆ ಹೋಗಿದ್ದಾರೆ ಪುಣ್ಯಾತ್ಮರು ಪ್ರಾಣ ತ್ಯಾಗ ಮಾಡಕ್ಕೆ ಹೋಗಿದಾರೆ, ಹೋಗಿಲ್ವಾ?
ಒಯ್ದಾರೆ ಒಯ್ದಾರೆ.
ಹಾ, ಎಲ್ಲ ಡಿಪಾರ್ಟ್ಮೆಂಟರ್ ಇದ್ದಾರೆ, ಎಲ್ಲ ಕಂಪ್ನಿಯರ್ ಇದ್ದಾರೆ, ಎಲ್ಲ ಸಂಘದರ್ ಇದ್ದಾರೆ, ಮೇಲೆ ಕಸ ಹೊಡೆ ಅಂತ ಇದ್ದಾರೆ. ಎಲ್ಲರಿಗೂ ಸೇರಿ ಮತ್ತೆ ಇವತ್ತು ಯಾರು ಒಳಗಡೆ ಕಸ ನಿಮ್ಗೆಲ್ಲ ಸೇರಿ ಒಂದ್ಸರಿ ಜೋರ ಒಂದ್ಸರಿ ಇದು ಯಾರ್ಯಾರು ಸೇವೆ ಮಾಡಿರಿ ನಿಮಗೆಲ್ಲ ದೇವ್ರ ಹೆಚ್ಚು ಆಯಸ್ಸಾರ ಕೊಡ್ಲಿ, ನಿಮ್ಮ ಮಕ್ಕಳಿಗೆ ಉದ್ಧಾರ ಆಗುವ ಒಂದು ದಾರಿ ಕೊಡ್ಲಿ, ಹೊಟ್ಟೆ ತುಂಬ ಊಟ ಕೊಡ್ಲಿ. ದೇವ್ರನ್ನ ಕೇಳ್ಬೇಕು, ದುಡಿಯೋ ಶಕ್ತಿ ಕೊಡಿ, ದುಡಿಯೋ ದಾರಿ ಕೊಡಿ ಅಂತ. ಇನ್ನೊಂದು ದಿನ ಮೂರ್ ಕೇಳ್ಬೇಕು, ಒಂದೇ ಹೆಂಗ್ ಗೊತ್ತಾ? ತಾಯಿ ತಂದೆ ಅಂದ್ರೆ ಏನ್ ತಿಳ್ಕೊಬೇಕು, ಒಂದು ಎಷ್ಟೇ ಓದಿದ್ರು ಅರ್ಥ. ತಾಯಿ ತಂದೆ ಅಂದ್ರೆ ಏನು, ಅಣ್ಣ ತಮ್ಮಗಳು ಹೆಂಗಿರ್ಬೇಕು ಅಂತ ನಾವು ನಾವೇ ಸಾಕ್ಷಿ ಆಯ್ತಾ? ಜೊತೆಗೆ ಒಂದನೇದು ಈ ಡಿಗ್ರಿ, ಇದು ಎರಡನೇ ಡಿಗ್ರಿ ಕಂಡರ ಬಗ್ಗೆ ಮಾತಾಡ್ಬಾರ್ದು, ಕಂಡ ಬಗ್ಗೆ ನೋಡಬಾರ್ದು. ಮೂರನೇ ಡಿಗ್ರಿ ಆಸೆ ಕಾಲ್ ಚಾಚಬೇಕು, ಸಾಧ್ಯವಾದ ಒಂದು ರೂಪಾಯಿ ದಾನ ಮಾಡ್ಬೇಕು. ಇದೇ ಮೂರು ಡಿಗ್ರಿ ನೀವು ಕಲಿಬೇಕಾಯ್ತು ಆಯ್ತಾ? ಕಲಿತೀರಾ ಕಲಿಯಲ್ವಾ? ಬರೀ ಕಂಡರ ಬಗ್ಗೆ ಮಾತಾಡಿ ಉದ್ಧಾರ ಆಗ್ತೀರಾ ಅಲ್ಲ? ಬಟಾಟೆ ಕೇಕ್ ಕಟ್ ಮಾಡಿ, ನಾವೆಲ್ಲ ಕೇಳಿರಲ್ಲ, ಬಟಾಟೆ ಕೇಕ್ ಕಟ್ ಮಾಡಿ ಪಡೆಗೆ ಹೊಡಿರಿ. ನಿಮ್ಮ ಅಪ್ಪ ಅಮ್ಮ ಗುರು ಸಾಯ್ತಾ ಇರ್ತಾರೆ, ನೀವು ಅಲ್ಲಿ ಅಲ್ಲಿ ಬೆಂಗಳೂರು ಯಾರೋ ಪಚ್ಚ ಹಾಕ್ತಾರೆ, ಆಂಟರ್ ಅಂಕಲ್ ಪಚ್ಚ ಹಾಕ್ತಾರಲ್ಲ ಸಾಲ ಮಾಡಕ್ಕೋಸ್ಕರ. ಅವ್ವ ನಿಮ್ಮ ಮನೆಗೆ ನಿಮ್ಮ ಮಕ್ಕಳು ಹಿಂಗೆ ಬೆಳೆಸಿ.